ನಿಖಿಲ್ ಕುಮಾರಸ್ವಾಮಿ ಈ ಒಂದು ಹೆಸರನ್ನು ಹೇಳಿದ್ರೆ ರಾಜ್ಯ ಒಕ್ಕಲಿಗ ಸಮುದಾಯ ಪ್ರಮುಖವಾಗಿ ಅವರನ್ನ ತುಂಬ ಇಷ್ಟಪಡ್ತದೆ. ನಿಖಿಲ್ ಕುಮಾರಸ್ವಾಮಿ ಅವರು ದೇವೇಗೌಡರ ಮೊಮ್ಮಗ, ಎಚ್ ಡಿ ಕುಮಾರಸ್ವಾಮಿ ಅವರ ಮಗ ಅಷ್ಟೇ ಮಾತ್ರ ಅಲ್ಲ, ಈ ಒಂದು ಪಕ್ಷದ ಒಬ್ಬ ಯುವ ಸಾರಥಿ. ಯಾಕಂದರೆ ಹಾಸನದಲ್ಲಿ ನಡೆದಂತಹ ಘಟನೆ ಏನಿದೆ, ಈ ಒಂದು ಘಟನೆಯಿಂದ ಸಾಕಷ್ಟು ಜನ ಬೇಸತ್ತಿದ್ರು. ಯಾಕಂದರೆ ದೇವೇಗೌಡರ ನಂತರ ಎಚ್ ಡಿ ಕುಮಾರಸ್ವಾಮಿ ಅವರು ಒಂದು ಪ್ರಾದೇಶಿಕ ಅಸ್ಮಿತೆ ಇರತಕ್ಕಂತಹ ಜೆ ಡಿ ಎಸ್ ಅಂತ ಪಕ್ಷವನ್ನು ಬಿ ಜೆ ಪಿ ಮತ್ತು ಕಾಂಗ್ರೆಸ್ಗೆ ಪ್ಯಾರಲಲ್ ಆಗಿ ಬೆಳೆಸ್ಕೊಬಂದರು, ಉಳಿಸ್ಕೊಬಂದರು. ಪ್ರತಿಯೊಂದು ಸಂದರ್ಭದಲ್ಲಿ ಕೂಡ ಜೆ ಡಿ ಎಸ್ ಪಕ್ಷ ಸಂಕಷ್ಟಕ್ಕೆ ಸಿಲುಕಿದೆ ಅಂತ ಸನ್ನಿವೇಶಗಳಲ್ಲಿ ದೇವೇಗೌಡರ ಕುಟುಂಬನೇ ನೇರವಾಗಿ ಸ್ಪರ್ಧೆಯನ್ನು ಮಾಡ್ಕೊಂಡು ಬಂದಿದೆ. ಅವರೇ ಅಗ್ನಿ ಪರೀಕ್ಷೆಗೆ ಅವ್ರನ್ನ ಒಟ್ಕೊಂಡಿದ್ದಾರೆ. ಎಲ್ಲ ಒಂದು ಕಡೆ ಸಾಕಷ್ಟು ಜನ ಹೇಳ್ತಾರೆ ದೇವೇಗೌಡರಿಗೆ ಕುಟುಂಬ ವ್ಯಾಮೋಹ ಜಾಸ್ತಿ, ಅವರವರ ಕುಟುಂಬದವ್ರನ್ನೇ ಬೆಳೆಸ್ತಾರೆ ಅಂತ. ಆ ಒಂದು ಕ್ಷೇತ್ರದಲ್ಲಿ ಬೇರೆ ವ್ಯಕ್ತಿಗಳನ್ನು ನಿಂತರೆ ರಿಸಲ್ಟ್ ಎಷ್ಟರ ಮಟ್ಟಿಗೆ ಧೂಳಿಪಟ ಆಗ್ತದೆ ಅನ್ನೋದು ಕೂಡ ಅವ್ರಿಗೆ ವಿಚಾರ ಗೊತ್ತಿರ್ತದೆ. ಎಲ್ಲ ಒಂದು ಕಡೆ ನಿಖಿಲ್ ಕುಮಾರಸ್ವಾಮಿ ಮೂರನೇ ಬಾರಿ ಸೋಲಾಗಿದೆ. ನಾನು ಆವಾಗಲೇ ಹೇಳ್ತಾ ಇದ್ದೆ, ಯಾಕಂದರೆ ಮಂಡ್ಯದ ಮೊದಲ ಚುನಾವಣೆಯಲ್ಲಿ ಕೂಡ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಮೈತ್ರಿ ಆಗಿತ್ತು, ಅಲ್ಲೂ ಸೋಲಾಗ್ತದೆ. ರಾಮನಗರದಲ್ಲಿ ಯಾವುದೂ ಮೈತ್ರಿ ಸಹವಾಸ ಬೇಡ, ಇಂಡಿಪೆಂಡೆಂಟ್ ಆಗಿದೆ, ತಮ್ಮ ತಂದೆಯ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿ ವಿಧಾನಸಭೆಗೆ ಕಳಿಸೋಣ ಅಂತ ಹೇಳಿದ್ರೆ ಅಲ್ಲೂ ಕೂಡ ತೊಂದರೆ ಆಗ್ತದೆ. ಮತ್ತೊಂದು ಕಡೆ ಕಾಂಗ್ರೆಸ್ ಸವಾಸನೂ ಬೇಡ, ನೋಡೋಣ ಎನ್ ಡಿ ಎ ಜೊತೆಗೆ ಒಂದಷ್ಟು ಮೈತ್ರಿಯನ್ನು ಮಾಡಿಕೊಂಡ್ರೆ ನಮ್ಮ ಪಕ್ಷದ ಅಸ್ತಿತ್ವ ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಅಂತೇಳಿ ಹೋಗ್ತಾರೆ. ಅಲ್ಲಿ ಕೇಂದ್ರ ಸಚಿವರು ಕೂಡ ಆಗ್ತಾರೆ. ಕೇಂದ್ರ ಸಚಿವರಾದಾಗ ನಿಖಿಲ್ ಅವ್ರಿಗೆ ಮತ್ತೊಂದು ಸೋಲಾಗ್ತದೆ. ಎಲ್ಲೋ ಒಂದು ಕಡೆ ಎರಡು ಒಂದು ಎರಡು ಸೋಲುಗಳನ್ನು ಸಹಿಸ್ಕೋಬೋದು, ಮೂರನೇ ಸೋಲಾಗಿದೆ ಅಂದರೆ ಇಲ್ಲಿ ನಿಖಿಲ್ ರವರ ನಾಯಕತ್ವ ಅಥವಾ ಆತ ಜನಗಳೊಟ್ಟಿಗೆ ಬೆರೀತಕ್ಕಂಥ ರೀತಿ ಏನಿದೆ ಅದಕ್ಕೆ ಅವರ ಹ್ಯುಮ್ಯಾನಿಟಿಗೆ, ಅವರ ಮಾನವೀಯತೆಗೆ ಎಲ್ಲೂ ಕೂಡ ಸೋಲಾಗಿಲ್ಲ. ಆದರೆ ಪ್ರಜಾತಂತ್ರದ ವ್ಯವಸ್ಥೆ ಒಳಗಡೆ ಈ ಒಂದು ಸಾರ್ವಜನಿಕರು ಕೊಟ್ಟಂತಹ, ಮತದಾರ ಕೊಟ್ಟಂಥ ತೀರ್ಪನ್ನು ಒಪ್ಪಲೇಬೇಕು, ಅದನ್ನು ನಾವು ಸೋಲು ಅಂತ ಪರಿಗಣಿಸಬೇಕು ಅನ್ನೋದು ಒಂದು ವಿಶ್ಲೇಷಣೆ ಜೆ ಡಿ ಎಸ್ನಲ್ಲಿ ನಡೀತಾ ಇದೆ. ಇದರ ನಡು ನಡುವೆ ಈಗ ಮತ್ತೊಂದು ಚರ್ಚೆ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಮಟ್ಟಕ್ಕೆ ಸದ್ದು ಮಾಡ್ತಾ ಇದೆ. ನಾವು ಹೇಳಿ ಕೇಳಿ ಕರ್ನಾಟಕದವರು ಆರ್ ಸಿ ಬಿ ಅಂದರೆ ನಮಗೆ ಪಂಚ ಪ್ರಾಣ. ಸೊ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಒಂದು ಒಂದು ಬಾರಿ I P L ಕಪ್ಪನ್ನು ಗೆಲ್ಲಿಲ್ಲ ಅಂದರೂ ಕೂಡ ಪ್ರತಿ ವರ್ಷವೂ ಕೂಡ ಫ್ಯಾನ್ಸ್ಗಳ ಸಂಖ್ಯೆ ಜಾಸ್ತಿ ಆಗ್ತಿದೆ, ಫಾಲೋವರ್ಸ್ಗಳ ಸಂಖ್ಯೆ ಜಾಸ್ತಿ ಆಗ್ತಿದೆ. ಅದೇ ರೀತಿ ನಿಖಿಲ್ ಕುಮಾರಸ್ವಾಮಿರವರು ಒಂದಲ್ಲ ಎರಡಲ್ಲ ಮೂರು ಬಾರಿ ಸೋತರು ಕೂಡ ಅವರ ಫ್ಯಾನ್ ಬೇಸ್ ಜಾಸ್ತಿ ಆಗ್ತಾ ಇದೆ. ನಿಖಿಲ್ ಕುಮಾರಸ್ವಾಮಿರವರು ಒಂದು ದಿನ ಇಲ್ಲ ಒಂದು ದಿನ ರಾಜ್ಯದಲ್ಲಿ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿತಾರೆ. ಆ ಕಾರಣಕ್ಕೋಸ್ಕರನೇ ನಾವು ಅವರ ಹಿಂಬಾಲಕರಾಗಿದ್ದೀವಿ. ಆ ಸೋಲನ್ನು ನಾವು ಸ್ವಾಗತ ಮಾಡ್ತೀವಿ, ಆದರೆ ನಿಖಿಲ್ ರವರ ಕೈ ಬಿಡ್ತಕ್ಕಂಥ ಪ್ರಶ್ನೆನೇ ಇಲ್ಲ. ಆರ್ ಸಿ ಬಿ ರೀತಿ ನಿಖಿಲ್ ಕುಮಾರಸ್ವಾಮಿ ಅವ್ರಿಗೂ ಕೂಡ ಫ್ಯಾನ್ ಕ್ರೇಜ್ ಪ್ರತಿದಿನ, ಫ್ಯಾನ್ಸ್ ಕ್ರೇಜ್ ಪ್ರತಿದಿನ ಜಾಸ್ತಿ ಆಗ್ತಾ ಇದೆ ಅನ್ನೋ ಒಂದು ಚರ್ಚೆ ಸಾಮಾಜಿಕ ಜಾಲತಾಣದಲ್ಲಿ ನಡೀತಾ ಇದೆ. ಎಲ್ಲೋ ಒಂದು ಕಡೆ ಅವರ ಕಾರ್ಯಕರ್ತರಿಗೆ ಅವರ ನಾಯಕನ ಮೇಲೆ ಇರ್ತಕ್ಕಂಥ ಒಂದು ಗೌರವ, ಒಂದು ರೆಸ್ಪೆಕ್ಟ್ ಈ ಸಂದರ್ಭದಲ್ಲಿ ಯಾವ ರೀತಿ ಕಾರ್ಯಕರ್ತರು ತಮ್ಮ ನಾಯಕ ಸೋಲುಂಡಾಗ ಅವನಿಗೆ ಆತ್ಮಸ್ಥೈರ್ಯವನ್ನು ತುಂಬಬೇಕು ಅನ್ನೋದನ್ನು ಈ ಒಂದು ಸಾಮಾಜಿಕ ಜಾಲತಾಣಗಳಲ್ಲಿ ಅವರ ಅಭಿಮಾನಿಗಳು ಕೊಡ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ನಿಖಿಲ್ ಕುಮಾರಸ್ವಾಮಿಯವರನ್ನ ಆರ್ ಸಿ ಬಿಗೆ ಹೋಲಿಸ್ತಾ ಇದ್ದಾರೆ. ಆರ್ ಸಿ ಬಿ ಒಂದು ಬಾರಿ ಕಪ್ ಗೆದ್ದಿಲ್ಲ, ಆದರೆ ಪ್ರತಿ ವರ್ಷ ಇಡೀ ಇಂಡಿಯಾದಲ್ಲಿ ಇರ್ತಕ್ಕಂಥ ಬೇರೆ ತಂಡಗಳಿಗೆ ಹೋಲಿಸ್ಕೊಂಡ್ರೆ ಅತಿ ಹೆಚ್ಚಿನ ಫ್ಯಾನ್ ಫಾಲೋವರ್ಸನ್ನು ಹೊಂದಿರತಕ್ಕಂಥ ಆರ್ ಸಿ ಬಿ ಹೇಗೆ ಕರ್ನಾಟಕದ ಜನರ ಕ್ರಿಕೆಟ್ ಅಭಿಮಾನಿಗಳ ಮನಸ್ಸಿನಲ್ಲಿ ಪ್ರೀತಿಯನ್ನು ಗಳಿಸಿದೆ. ಅದೇ ರೀತಿ ಕೂಡ ನಿಖಿಲ್ ಕುಮಾರಸ್ವಾಮಿರವರು ಮೂರು ಸೋಲಾದರೂ ಕೂಡ ಅವರು R C B ಥರ ಸಾಕಷ್ಟು ಫ್ಯಾನ್ ಫಾಲೋವರ್ಸ್ಗಳನ್ನು ಹೆಚ್ಚಿಸ್ಕೊಳ್ತಾ ಇದ್ದಾರೆ ಅನ್ನೋ ಒಂದು ಸಾಮಾಜಿಕ ಜಾಲತಾಣದ ಒಂದು ಚರ್ಚೆ ಏನಿದೆ, ಇದು ಎಲ್ಲೋ ಒಂದು ಕಡೆ ನಿಖಿಲ್ ಕುಮಾರಸ್ವಾಮಿರವರಿಗೆ ಫಲಿತಾಂಶದ ಬಳಿಕ ಆದಂಥ ಆಘಾತ ಏನಿದೆ, ಆ ಆಘಾತಕ್ಕೆ ಮುಲಾಮನ್ನು ಹತ್ತಕ್ಕಂಥ ಕೆಲಸವನ್ನು ಅವರ ಕಾರ್ಯಕರ್ತರು ಮಾಡ್ತಿರ್ತಕ್ಕಂಥದ್ದು.
ಇದು ಮಾನವೀಯ ಸಂದೇಶದ ಜನವಾಹಿನಿ.